마포 themes... ಏನಿವತ್ತು ಯಾರ ಗ್ರಾಮಸ್ಥರಿಂದ ಮತ್ತು ಯುವಕರಿಂದ ಕನ್ನಡ ಇಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಜೊತೆಗೆ ಸರ್ಕಾರಿ ವಾಹನ ಬಸ್ಸು ಅನ್ನ ಹೊಂದಿದೆ ಆವಣಿ ಸುಮಾರು ಹತ್ತು ವರ್ಷದಿಂದ ಇದೇ ರೂಪ ಓಡಾಡ್ತಿದೆ ಅದಕ್ಕೆ ಪ್ರತಿ ವರ್ಷನೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಣೆ ಜೊತೆಗೆ ಬಸ್ ಅಲಂಕಾರ ಮಾಡಿ ಪೂಜೆಯನ್ನ ಮಾಡಿದ್ದೀವಿ ಪ್ರತಿ ವರ್ಷನೂ ಮಾಂಟ್ರಿ ಕೇವಲ ಸರ್ಕಾರ ಕೊಟ್ಟಿದ್ದಾರೆ ಗ್ರಾಮ ಸಭೆಗೆ ಬೇಡ ಅಂದ್ರೆ ಹೋಗ್ತಾ ಇರಬಹುದು ಯುವಕರಿಗೆಲ್ಲ ಅಲಂಕಾರ ಮಾಡಿ ತುಂಬಾ ಸಪೋರ್ಟ್ ಮಾಡಿ ಬಸ್ಗೆ ಪೂಜೆ ಮಾಡಿದ್ದೀವಿ ರೀತಿ ಕನ್ನಡನ ಉಳಿಸಬೇಕು ಇನ್ನ ಮುಂದೆ ಕೋಲಾರ ಜಿಲ್ಲೆಯಲ್ಲ ಯುವಕರು ಮುಂದಿನ ದಿನಗಳಲ್ಲಿ ಇನ್ನೂ ಅತ್ತೂರಿಯಾಗಿ ವಾಹನಗಳನ್ನು ಕನ್ನಡನ ಉಳಿಸಬೇಕು ವಾಸವಾಸನ ಮಾಡಬೇಕಲ್ಲ ನಮ್ಮಲ್ಲಿ ಎಲ್ಲರಿಗೂ ಮನವಿ ಮಾಡಿದಾಗ